ಕಲಬುರಗಿ ಜಿಲ್ಲೆಯ ಸ್ವರ್ಣ ಬ್ಯಾರೇಜ್ಗೆ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಭೇಟಿ ನೀಡಿ ವೀಕ್ಷಣೆ ಮಾಡಿದರು. ಮಹಾರಾಷ್ಟ್ರದ ಉಜನಿ ಜಲಾಶಯದಿಂದ ಐವತ್ತು ಸಾವಿರ ಕ್ಯೂಸೆಕ್ ನೀರು, ಸೀನಾ ಜಲಾಶಯದಿಂದ ಎರಡು ಪಾಯಿಂಟ್ ಎಪ್ಪತ್ತು ಲಕ್ಷ ಕ್ಯೂಸೆಕ್ ಮತ್ತು ಬೋರಿಹಳ್ಳಿಯಿಂದ ಒಟ್ಟು ಮೂರು ಪಾಯಿಂಟ್ ಇಪ್ಪತ್ತು ಲಕ್ಷ ಕ್ಯೂಸೆಕ್ ನೀರು ಭೀಮಾ ನದಿಗೆ ಹರಿಬಿಡಲಾಗಿದೆ. ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದ್ದು, ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಸ್ವರ್ಣ ಬ್ಯಾರೇಜ್ಗೆ ಭೇಟಿ ನೀಡಿ ಬಳಿಕ ಮಾಧ್ಯಮದವರ ಜೊತೆ ಮಾತನಾಡಿದರು.
ಶನಿ
Not I, I have got only orange. I get take ಇಲ್ಲಿ ಆರೆಂಜ್ ಇದೆ ಸರ್, ತ್ರೀ ಡೇಸ್. ನಮ್ಮ ಕ್ಯಾಚ್ಮೆಂಟ್ ಬೆಣ್ಣೆದೊರೆ.
ನಮ್ಮಲ್ಲಿನೂ ನಿನ್ನೆ ಹಿಡ್ಕೊಂಡು ಹೆವಿ ರೈನ್ಫಾಲ್ ಆಗ್ತಾ ಇದೆ sir.
ರಾತ್ರಿ ಪೂರ್ತಿ ಬಂದಿದೆ.
Stream of this catchment area and I B C and I L C ಕೆನಲ್ಗಳು upstream of this canal ಬರ್ತವೆ. ಅಲ್ಲಿಂದ ಕೂಡ ಮಳೆ ನೀರು, ಕೆನಲ್ ನೀರು ಎಲ್ಲ ಬಂದು ಎಲ್ಲ ಭೀಮಾ ನೀರಿಗೆ. ಅವು ನೀರು ಮತ್ತೆ all along the across the Bhima.
ಎರಡು ಅಲ್ಲಿ ಒಂದು ಫೈರ್ ಟೀಮ್ ಇದೆ sir. N D R F is on the way.
ಅಲ್ಲಿ ಊಟ
ಎಷ್ಟು ಹೋಗ್ತಾ ಇದೆ, ಅದು ಆಗತ್ತೆ ಅಂತ ಭಯ ಪಡ್ತಾರೆ.
Sir, Kallur down stream of this ನಮ್ಮದು ಕೆ ಬಿ ಜಿನಲ್ಲೇ ಮೇಂಟೈನ್ ಮಾಡ್ತೀವಿ sir. Around point seven five T M C ಹೊರಗಡೆ ಬರ್ತದೆ. ಅಲ್ಲಿಂದ ಫುಲ್ ಫ್ಲೋ ಎರಡು ಕಡೆನೂ ಅರವತ್ತು ಮತ್ತು
ಇಲ್ಲ, ಮಾಡ್ಬೋದು.
ಈಗ ಏನು
ಏ ಸುರೇಶ್, ಅಲ್ಲಿ ಹೋಗಿ ಸ್ವಲ್ಪ ಅರೇಂಜ್ ಮಾಡ್ರಿ, ಕೆಳಗೆ ಹೋಗ್ರಿ. ಎರಡು ಸಾವಿರದ ಹತ್ತೊಂಬತ್ತನೇ ಅಲ್ಲಾಗಿತ್ತು. ಆದರೆ ಎರಡು ಸಾವಿರದ ಹತ್ತೊಂಬತ್ತನಲ್ಲಿ ಏನು ಎಂಟು ಲಕ್ಷ ಕ್ಯೂಸೆಕ್ ಬಂದಿತ್ತು, ಅದು ನಿರಂತರವಾಗಿ ಬಂದಿಲ್ಲ ಅಥವಾ ಅಲ್ಪಾವಧಿನಲ್ಲಿ ಬಂದಿಲ್ಲ. ಈಗಾಗಲೇ ಅದರ ಅರ್ಧ ಅಷ್ಟು, ಸುಮಾರು ಮೂರು ಪಾಯಿಂಟ್ ಐದು ಐದು ಲಕ್ಷ ಕ್ಯೂಸೆಕ್ ನೀರು ಐದಾರು ದಿನದಲ್ಲಿ ಬಂದುಬಿಟ್ಟಿದೆ. ಆಮೇಲೆ ಎಲ್ಲ ಕಡೆ ನಮ್ಮ ತಾಲೂಕುಗಳಲ್ಲಿ ಆರೆಂಜ್ ಅಲರ್ಟ್ ಘೋಷಣೆ ಆಗಿದೆ. ಮತ್ತು ಮಹಾರಾಷ್ಟ್ರದಲ್ಲಿ ಸೀನಾ ನದಿ ವ್ಯಾಪ್ತಿನಲ್ಲಿ ಬರ್ತಾ ಇರುವಂಥ ಹಳ್ಳಿಗಳಲ್ಲಿ, ತಾಲೂಕುಗಳಲ್ಲಿ ರೆಡ್ ಅಲರ್ಟ್ ಘೋಷಣೆ ಆಗಿದೆ. ಸೊ ಹೆಚ್ಚಿನ ನೀರು ಅಲ್ಲಿಂದನೇ ಬರ್ತಾ ಇರೋದು ನಮಗೆ. ನಮ್ಮ ಮಾಹಿತಿ ಏನಿದೆ ಅಂದರೆ, ಯಾವತ್ತೂ ಕೂಡ ಕಳೆದ ಐವತ್ತು ವರ್ಷದಲ್ಲಿ ಸೀನಾ ನದಿಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ನೀರು ಭರ್ತಿ ಆಗಿರಲಿಲ್ಲ. ಸೊ ಅದ್ರ ಕ್ಯಾಸ್ಕೇಡಿಂಗ್ ಎಫೆಕ್ಟು ಇವತ್ತು ಭೀಮಾ ನದಿಗೆ ನಮ್ಮ ಭಾಗದಲ್ಲಿ ಆಗ್ತಾಯಿದೆ. ಸೊ ನಾವು ಮಹಾರಾಷ್ಟ್ರದವ್ರ ಹತ್ರ ನಿಕಟ ಸಂಪರ್ಕವನ್ನು ನಾವು ವಹಿಸ್ಕೊಂಡು ಅದರ ಮಾಹಿತಿ ತೊಗೊತಾ ಇದ್ವಿ. ಆದರೆ ನಮ್ಗೆ ಸೂಕ್ತವಾದಂಥ ಮಾಹಿತಿ ಸಿಗ್ತಾ ಇರಲಿಲ್ಲ. ಇಪ್ಪತ್ತು ಸಾವಿರ ಕ್ಯೂಸೆಕ್ ಬಿಡ್ತೀವಿ, ಮೂವತ್ತು ಸಾವಿರ ಕ್ಯೂಸೆಕ್ ಬಿಡ್ತೀವಿ ಅಂತ ಏಕಾಏಕಿ ಐವತ್ತು ಸಾವಿರ ಕ್ಯೂಸೆಕ್ ಬಿಡೋದು ಎಲ್ಲ ನಡೀತಾ ಇತ್ತು. ಸೊ ಅದಕ್ಕೆ ಈಗ ಸೆಂಟ್ರಲ್ ವಾಟರ್ ಕಮಿಷನಿಂದನೇ ನಾವು ಪ್ರತಿ ಹನ್ನೆರಡು ತಾಸು ಮಾ ನೇರವಾಗಿ ಮಾಹಿತಿಯನ್ನು ತಗೊಳೋದಕ್ಕೆ ಆಗ್ರಹ ಮಾಡಿದ್ದೀವಿ. ಅದನ್ನು ಒಪ್ಕೊಂಡು ಅವ್ರು ಕೊಡ್ತಾ ಇದ್ದಾರೆ. ಮತ್ತು ಇಲ್ಲಿ ಲೋಕಲ್ನಲ್ಲಿ ನಾವು ಎಲ್ಲಿ ಮುಳುಗಡೆ ಆಗ್ತಾ ಇದೆ ಆ ಹಳ್ಳಿಗಳಿಗೆ ನಾವು ಮುಂಚಿತವಾಗಿ ಏನು ಅವರಿಗೆ ಡಂಗುರ ಹೊಡ್ಸೋದಾಗಲಿ ಮತ್ತು ಅವರಿಗೆ ಯಾವ ರೀತಿ ಜಾಗೃತಿ ಮಾಡಬೇಕು ಅವೆಲ್ಲನೂ ನಾವು ಮಾಡ್ತಾ ಇದ್ದೀವಿ. ಹಲವಾರು ಕಡೆ ಕಾಳಜಿ ಕೇಂದ್ರಗಳನ್ನು ನಾವು ಮಾಡಿದ್ದೇವೆ. ಮತ್ತು ಎಲ್ಲೆಲ್ಲಿ ಮುಳುಗಡೆ ಆಗ್ತಾ ಇದೆ ಆ ಆ ಪ್ರದೇಶಗಳಿಗೆಲ್ಲ ಜನರು ಹೋಗಬಾರ್ದು. ಮತ್ತು ವಿಶೇಷವಾಗಿ ಇಲ್ಲಿ ನಮ್ಮ ಅಫ್ಜಲ್ಪುರ್ನಲ್ಲಿ ಸಂಗಮ ಅಂತೇನಿದೆ ಅಲ್ಲಿ ಸಾಕಷ್ಟು ಭಕ್ತಾದಿಗಳು ಬರ್ತಾ ಇದ್ದಾರೆ. ಅವ್ರಿಗೆ ಕೂಡ ನಾವು ಮನವಿ ಮಾಡ್ಕೊಂಡಿದ್ದೀವಿ, ಒಂದು ಎಂಟತ್ತು ದಿನ ತಾವು ಅಲ್ಲಿ ಪ್ರವಾಸ ಮಾಡಬಾರ್ದು ಅಂತ. ಸೊ ಹಾಗಾಗಿ ಎಲ್ಲನೂ ಪೂರ್ವಭಾವಿ ಸಿದ್ಧತೆ ನಾವು ಮುಂಚೆಯಿಂದ ಮಾಡ್ಕೊಂಡಿದ್ದೀವಿ, ಈಗಲೂ ಕೂಡ ನಡೆದಿದೆ, ನಿರಂತರವಾಗಿ ನಡೆದಿದೆ. ಆದರೆ ಇದು ಸಂಪೂರ್ಣವಾಗಿ ನಮ್ಮ ಕೈನಲ್ಲಿ ಇರಲಾರ್ದ ಕಾರಣ ಸೆಂಟ್ರಲ್ ವಾಟರ್ ಕಮಿಷನ್ ಅವರಿಗೆ ಮತ್ತು ಕೇಂದ್ರ ಎನ್ ಡಿ ಆರ್ ಎಫ್ ಅವರಿಗೆ ಕೂಡ ನಾವು ಸಹಕಾರವನ್ನು ಕೇಳಿದ್ದೇವೆ. ಸೊ ಅವರೇನು ಸಹಕಾರ ನೀಡ್ತಾ ಇದ್ದಾರೆ ಅದರ ಪ್ರಯುಕ್ತವಾಗಿ ನಾವು ರಾಜ್ಯ ಸರ್ಕಾರದಿಂದ ಕ್ರಮವನ್ನು ನಾವು ವಹಿಸ್ಕೊತಾ ಇದ್ದೀವಿ.
ಇನ್ಫಾರ್ಮೇಶನ್ ಏನಿದೆ ಸರ್?
ಅಲ್ಲ, ಇವತ್ತು
ಇನ್ನೂ ಹೆಚ್ಚು ಕಡಿಮೆ ಬೀಳತ್ತೆ
ಇನ್ನೂ ಹೆಚ್ಚಾಗುತ್ತೆ. ಈಗ ನಾನು ಹೇಳ್ದಂಗೆ ನಮ್ಮ ಶನಿವಾರ ಮತ್ತು ರವಿವಾರ ಎರಡೂ ಕೂಡ ನಮ್ಮ ಕಡೆ ಆರೆಂಜ್ ಅಲರ್ಟ್ ಇದ್ದರೆ ಮಹಾರಾಷ್ಟ್ರದಲ್ಲಿ ರೆಡ್ ಅಲರ್ಟ್ ಇದೆ. ಈಗಾಗಲೇ ನಾನು ಹೇಳ್ದಂಗೆ three point five five lakh cusecs ಬಿಡ್ತಾ ಇದ್ದಾರೆ. ಇನ್ನು ಅದಕ್ಕಿಂತ ಹೆಚ್ಚಾಗೋದು ಸಹಜ. ನನ್ನ ಪ್ರಕಾರ ಏನಿದೆ ಅಂದರೆ ಸ್ವಲ್ಪ ನಮ್ಮ ಇಂಜಿನಿಯರ್ಸ್ ಅವರೆಲ್ಲ ಹೇಳೋದು ಎರಡು ಸಾವಿರದ ಹತ್ತೊಂಬತ್ತರ ಹತ್ತಿರ ಹೋಗ್ಬೋದು ಅಂತ. ನಾನು ಹೇಳ್ದಂಗೆ ಆವಾಗ ಸ್ಟ್ಯಾಗರ್ಡ್ ಇತ್ತು, ಈಗ ಏಕಾಏಕಿ ಐದು ದಿನದಲ್ಲೇ ಇದೆ ಹೀಗಾಗಿದೆ. ಸೊ ಅದನ್ನು ನಾವು ಕ್ಲೋಸ್ ವಾಚನ್ನು ನಾವು ಮಾಡ್ತಾಯಿದ್ದೀವಿ. We will ensure.
ಎದುರಿಸೋಕ್ಕೆ ಯಾವ ರೀತಿ ಸಿದ್ಧತೆಗಳು ಮಾಡ್ಕೊಂಡಿದ್ದೀರಿ?
ಈಗಾಗಲೇ ಎಸ್ ಡಿ ಆರ್ ಎಫ್ ಟೀಮ್ಗಳನ್ನು ನಾವು ಪ್ಲೇಸ್ ಮಾಡಿದ್ದೀವಿ. ಎನ್ ಡಿ ಆರ್ ಎಫ್ದು ಅರ್ಧ ಬಟಾಲಿಯನ್ ಕೂಡ ನಾವು ಈಗಾಗಲೇ ಆಗ್ರಹ ಮಾಡಿಸಿ ಇಲ್ಲೂ ಕೂಡ ಸ್ಟೇಷನ್ ಮಾಡಿಸಿದ್ದೀವಿ. ಮತ್ತು ಅವರಿಗೆ ಬೇಕಾಗಿರುವಂಥ ಎಲ್ಲ ಸಂಪನ್ಮೂಲಗಳನ್ನು ನಾವು ಒದಗಿಸ್ಕೊಟ್ಟಿದ್ದೇವೆ. ಮತ್ತು ಸಂತ್ರಸ್ತರಿಗೆ ವಿಶೇಷವಾಗಿ ಅವರಿಗೆ ಏನು ಬಿಸಿ ಊಟದ ಕಾರ್ಯಕ್ರಮವನ್ನು ಕಾಳಜಿ ಕೇಂದ್ರದಲ್ಲಿ ನಡೀತಾ ಇದೆ. ಮತ್ತು ಎಲ್ಲಿ ಎರಡು ದಿನದ ಹಿಂದೆ ಮಳೆ ಬಿದ್ದಿತ್ತು, ವಾ ನೀರೆಲ್ಲ ಮನೆಗೆ ಹೋಗಿದ್ವು, ಅದನ್ನು ರಿಸೀಡ್ ಆಗಿರೋದ್ರಿಂದ ಮನೆಗೆ ಹೋಗ್ತಾ ಇದ್ದರೆ ಅವ್ರಿಗೆ ಕೂಡ ಈಗಾಗಲೇ ಮೂರು ಸಾವಿರ ದಿನಸಿ ಕಿಟ್ಗಳನ್ನು ಮಾನ್ಯ ಸಂಸದರನ್ನು ಸಂಸದರು ಜಿಲ್ಲಾಧಿಕಾರಿಗಳ ಮನವಿ ಮೇರೆಗೆ ಅದನ್ನು ಕೂಡ ಇವತ್ತಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಸೊ ಒಟ್ಟಾರೆ ಎಲ್ಲ ರೀತಿಯಾದಂಥ ಸಹಕಾರ ನಾವು ಜನರಿಂದ ಕೇಳ್ತಾ ಇದ್ದೀವಿ. ಮತ್ತು ನಮಗೆ ಏನು ಮಾಹಿತಿ ಇದೆ ಅದು ಪಾರದರ್ಶಕವಾಗಿ ನಾವು ಜನರ ಹತ್ರ ತಲುಪಿಸ್ತಾ ಇದ್ದೀವಿ. ಸೊ ಯಾವುದು ಯಾರ್ಯಾರು ಯಾರೂ ಕೂಡ ಆತಂಕ ಪಡೋದು ಅವಶ್ಯಕತೆ ಇಲ್ಲ. ನಮ್ಮ ಜಿಲ್ಲಾಡಳಿತ ಮತ್ತು ಸ್ಥಳೀಯ ಎಲ್ಲ ಮುಖಂಡರಿರ್ಬೋದು, ಪ್ರತಿನಿಧಿಗಳಿರ್ಬೋದು ಮತ್ತು ಅಧಿಕಾರಿಗಳಿರ್ಬೋದು ಜನರ ಸೇವೆಗೆ ಇದ್ದಾರೆ.
ಸರ್, ಈ ಭೀಮಾ ಫ್ಲಡ್ ಜೊತೆಗೆ ನಮ್ಮಲ್ಲೂ ರೇನ್.
ಸರ್, ಇಲ್ಲಿವರೆಗೂ ನಿಮಗಿರೋ ಮಾಹಿತಿ ಎಷ್ಟು ಎಷ್ಟು
ಏನು ಈಗ ನೋಡಿ ವಾತಾವರಣ ಹೆಂಗೆ ಜಿಟಿ ಮಳೆ ಬೆಳಿಗ್ಗೆಯಿಂದ ಬೀಳ್ತಾ ಇದೆ, ಇನ್ನೂ ಹೆಚ್ಚಾಗುವ ಸಾಧ್ಯತೆ ನಾಳೆ ಇದೆ.
ಈಗ ಎಷ್ಟು ಪ್ರಮಾಣದಲ್ಲಿ ಹಾನಿಯಾಗಿದೆ ಅನ್ನೋದು ಬೇಸಿಕ್ ಆಗಿ ಏನಾದ್ರು?
ಇಲ್ಲಿ ನೋಡಿ ಇಷ್ಟು ಬೇಗ ನಾವು ಮಾಡಲಿಕ್ಕಾಗಲ್ಲ. ಈಗ ತಮ್ಗೆ ಗೊತ್ತಿರೋ ಹಾಗೆ ಸೆಪ್ಟೆಂಬರ್ ಹದಿನೈದರವರೆಗೂ ನಾವೇನು ಇಂಟ್ರಿಮ್ ರಿಪೋರ್ಟನ್ನು ನಾವು ತೊಗೊಂಡಿದ್ವಿ. ಅವಾಗ ಒಂದು ಲಕ್ಷ ಐದು ಸಾವಿರ ಹೆಕ್ಟರ್ ನಾಶ ಆಗಿತ್ತು ಅಗ್ರಿಕಲ್ಚರ್ದು ಅಂತ ನಮಗೆ ಇಂಟ್ರಿಮ್ದು, ಅದನ್ನು ಖಚಿತ ಆಗಿರಲಿಲ್ಲ. ಯಾಕಂದರೆ ಏನಾನು ಕೂಡ ಜಂಟಿ ಸರ್ವೆ ನಡಿಬೇಕಾ ನಡೆಯುತ್ತದು.
ಅಲ್ಲ, ಓವರ್ ಓವರಾಲ್ ಆಗಿ ಹಾನಿ.
ಓವರಾಲ್ ಇವಾಗ ಏನೂ ಹೇಳೋಕ್ಕಾಗಲ್ಲ ಸರ್, ಹೊಲಕ್ಕೆ ಹೋಗೋಕ್ಕಾಗ್ತಾ ಇಲ್ಲ, ಮತ್ತಿನ್ನು ಬಿಸಿಲು ಬಿದ್ದ ಮೇಲೆ ಮತ್ತಿನ್ನಷ್ಟು ಒಣಗ್ತಾವ. ಸೊ ಈ ಇಷ್ಟು ಬೇಗ ನಾವು ಹೇಳೋಕ್ಕಾಗೋದಿಲ್ಲ. ನಾವು ಮಾನ್ಯ ಮುಖ್ಯಮಂತ್ರಿಗಳಿಗಾಗಲೇ ನಾವು ಮನವಿ ಮಾಡ್ಕೊಂಡಿದ್ದೇವೆ, ಕಂದಾಯ ಸಚಿವರಿಗೂ ಕೂಡ ಮನವಿ ಮಾಡ್ಕೊಂಡಿದ್ದೇವೆ. ನಮ್ಮ ಜಿಲ್ಲೆಗೆ ಇನ್ನೂ ಸ್ವಲ್ಪ ಕಾಲಾವಕಾಶ ಬೇಕಾಗ್ತದೆ ಬೆಳೆ ಹಾನಿಯನ್ನು ನಾವು ಡಿಟರ್ಮೈನ್ ಮಾಡಲಿಕ್ಕೆ ಮತ್ತು ಇನ್ಶೂರೆನ್ಸ್ ಕಂಪನಿಗಳ ಹತ್ರನೂ ನಾವು ಮಾತಾಡ್ಕೊಂಡು ಅವರು ಎಪ್ಪತ್ತೆರಡು ತಾಸು ಒಳಗಡೆ ಕೊಡಬೇಕು ಅಂತ ಅವ್ರದ್ದು ಇದು ಇದ್ದಾರೆ. ಆದರೆ ನಾವು ಅವರಿಗೆ ಭಾಳ ಸ ಸ್ಟ್ರಿಕ್ಟಾಗಿ ಹೇಳಿದ್ದೀವಿ, ಎಪ್ಪತ್ತೆರಡು ತಾಸು ಆಗೋದಿಲ್ಲ, ಪ ಏನೋ ನಮ್ಮ ಪರಿಸರ ವಿಕೋಪದಿಂದ ಇನ್ನೂ ನಮಗೆ ಹೊಲಕ್ಕೆ ಹೋಗೋಕ್ಕೆ ಆಗ್ತಾ ಇಲ್ಲ ಅಂತ ಅವರು ಕೂಡ ಒಪ್ಕೊಂಡಿದ್ದಾರೆ. ಆನ್ಲೈನ್ ಆಫ್ಲೈನ್ ಎರಡೂ ಅರ್ಜಿಗಳನ್ನು ನಾವು ಸ್ವೀಕಾರ ಮಾಡ್ತಾ ಇದ್ದೀವಿ. ನಮ್ಮೆಲ್ಲ ಅಗ್ರಿಕಲ್ಚರ್ ಆಫೀಸರ್ಸು, ಹಾರ್ಟಿಕಲ್ಚರ್ ಆಫೀಸರ್ಸು ಮತ್ತು ಕಂದಾಯ ಇಲಾಖೆಯ ಎಲ್ಲ ಅಧಿಕಾರಿಗಳು ಆನ್ ಫೀಲ್ಡ್ ಇದ್ದಾರೆ.
ಎಷ್ಟು ಗ್ರಾಮಗಳಿಗೆ ಎಫೆಕ್ಟ್?
ಅದೆಲ್ಲನೂ ಕೂಡ ಮಾಹಿತಿ ಇನ್ನೂ ಬರ್ತಾ, ಯಾಕಂದರೆ ಈಗ ನೀರು ಹೆಚ್ಚುತ್ತಾ ಇರೋದು ಮಾ ಹಳ್ಳಿಗಳು ಜಾಸ್ತಿನೇ ಆಗ್ತಾಯಿವೆ. ಅದೆಲ್ಲನೂ ಕೂಡ ಈಗ ಡಿ ಸಿ ಕಚೇರಿನಲ್ಲಿ ನಾನು ತಮಗೆಲ್ಲರಿಗೂ ಆಹ್ವಾನ ಮಾಡಿದ್ದೀನಿ, ಅಲ್ಲಿ ಸಂಪೂರ್ಣವಾದಂಥ ಮಾಹಿತಿ ಕೊಡ್ತೀನಿ.
ಸರ್, ಈಗ ಪ್ರಕೃತಿನ ತಡಿಲಿಕ್ಕೆ ಆಗೋದಿಲ್ಲ. ಭಾಳಷ್ಟು ನೀರು ಬಂದಾಗ ಮಹಾರಾಷ್ಟ್ರದವ್ರು ಬಿಟ್ಟೇ ಬಿಡ್ತಾರೆ, ಅದನ್ನು ತಡಕ್ಕೂ ಆಗೋದಿಲ್ಲ. ಆದರೆ ಬೇಸಿಗೆ ಕಾಲದಲ್ಲಿ ಒಂದು ಹನಿ ನೀರು ಬಿಡುವಂತ ನಮ್ಮ ಸಿ ಎಂ ಅವ್ರು ಪತ್ರ ಬರೆದ್ರು ಅವ್ರು ಗಣನೆ.
ನೀವು ರಾತ್ರಿ ಹೊತ್ತು ಕುಟುಂಬದ ಸದಸ್ಯರ ಜೊತೆ ಅಥವಾ ಸ್ನೇಹಿತರ ಜೊತೆ ಎಲ್ಲಾದ್ರೂ ಊಟಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಕಲಬುರಗಿಯಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಫೋರ್ಟ್ ವ್ಯೂ ಹೋಟೆಲ್ಗೆ ಒಮ್ಮೆ ಭೇಟಿ ನೀಡಿ. ಹೆರಿಟೇಜ್ ಇನ್ ಹೋಟೆಲ್ನ ಓಪನ್ ಟೆರೆಸ್ ಮೇಲೆ ಬೆಂಗಳೂರು ದೆಹಲಿ ಮಾದರಿಯಲ್ಲಿನ ಸುಂದರ ಆಕರ್ಷಣೆ ಇಲ್ಲಿ ಕಾಣಬಹುದು. ನುರಿತ ಕುಕ್ಗಳಿಂದ ರುಚಿಕರವಾದ ಸ್ವಾದಿಷ್ಟ ಆಹಾರ ಇಲ್ಲಿ ಲಭ್ಯ. ತಣ್ಣನೆಯ ಗಾಳಿ, ತುಂತುರು ನೀರಿನ ಸೌಂಡ್ ಜೊತೆ ಕಲರ್ಫುಲ್ ಲೈಟಿಂಗ್ ನಲ್ಲಿ, ಲೈಟ್ ಮ್ಯೂಸಿಕ್ ನಲ್ಲಿ ಕಲಬುರಗಿಯ ಫೋರ್ಟ್ ಸೇರಿದಂತೆ ಕಲಬುರಗಿ ನಗರವನ್ನ ವೀಕ್ಷಿಸುತ್ತಾ ನಿಮ್ಮ ಕುಟುಂಬದವರ ಜೊತೆ ಅಥವಾ ಸ್ನೇಹಿತರ ಜೊತೆ ಊಟ ಸವಿಯಬಹುದು. ಜೊತೆಗೆ ಇಲ್ಲಿ ಬರ್ತ್ಡೇ ಪಾರ್ಟಿ ಸೇರಿದಂತೆ ಸಣ್ಣ ಪುಟ್ಟ ಪಾರ್ಟಿ ಮಾಡಲು ಎಲ್ಲಾ ರೀತಿಯ ಸೌಲಭ್ಯಗಳು ಉಂಟು. ಹೋಟೆಲ್ನ ಸಮಯ ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Fort View Hotel, Heritage Inn ಮೇಲುಗಡೆ, City Bus Stand, Super Market, Kalaburagi. Phone number nine zero three six two three double five double five.